ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ನನ್ನ ಅಪ್ಪನ ಬಗ್ಗೆ ಪ್ರಬಂಧ. ನನ್ನ ಅಪ್ಪನ ಬಗ್ಗೆ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ನನ್ನ ಪ್ರೀತಿಯ ಅಪ್ಪನ ಹೆಸರು ವಿಶ್ವ. ನನ್ನ ಪ್ರೀತಿಯ ಅಪ್ಪನ ಹೆಸರು ವಿಶ್ವ. ನನ್ನ ತಂದೆಯ ನಮಗೋಸ್ಕರ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದಾರೆ. ನಮ್ಮ ತಂದೆ ನಮಗೋಸ್ಕರ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದಾರೆ. ನನ್ನ ಅಪ್ಪ ಶ್ರಮಜೀವಿ ಮತ್ತು ಕರುಣಾಮಯಿ. ನನ್ನ ತಂದೆಗೆ ನಾನು ಅಂದರೆ ತುಂಬ ಪ್ರೀತಿ. ನನ್ನ ತಂದೆಗೆ ನಾನು ಅಂದರೆ ತುಂಬ ಪ್ರೀತಿ. ನನ್ನ ತಂದೆ ನನ್ನಷ್ಟು ತುಂಬ ಪ್ರೀತಿಯಿಂದ ಕರೆದು ನನಗೆ ಅಭ್ಯಾಸ ಮಾಡಿಸುತ್ತಾರೆ. ನನ್ನ ತಂದೆ ನನ್ನನ್ನು ತುಂಬ ಪ್ರೀತಿಯಿಂದ ಕರೆದ್ಬಿಟ್ಟು ನನಗೆ ಅಭ್ಯಾಸ ಮಾಡಿಸುತ್ತಾರೆ. ನನ್ನ ತಂದೆ ನನ್ನ ಶಾಲೆಗೆ ರಜೆ ಇದ್ದಾಗ ನನ್ನನ್ನು ಪಿಕ್ನಿಕ್ಕಿಗೆ ಕರೆದುಕೊಂಡು ಹೋಗುತ್ತಿರ್ತಾರೆ. ನನ್ನ ತಂದೆ ನನಗೆ ಶಾಲೆಗೆ ರಜೆ ಇದ್ದಾಗ ನನ್ನನ್ನು ಪಿಕ್ನಿಕ್ಕಿಗೆ ಕರೆದುಕೊಂಡು ಹೋಗ್ತಾರೆ. ನನ್ನ ತಂದೆ ನನಗೆ ಉತ್ತಮ ನಡತೆ ಮತ್ತು ಮೌಲ್ಯಗಳನ್ನು ಕಲಿಸುತ್ತಾರೆ. ನನ್ನ ತಂದೆ ಕರುಣಾಮಯಿ. ನನ್ನ ತಂದೆ ನನಗೋಸ್ಕರ ಬಿಡುವು ಮಾಡಿಕೊಂಡು ನನಗೋಸ್ಕರ ನನ್ನೊಂದಿಗೆ ಆಟವಾಡುತ್ತಾರೆ. ನನ್ನ ತಂದೆ ನಾನು ಮಲಗುವಾಗ ನನಗೆ ಕಥೆಯನ್ನು ಹೇಳುತ್ತಾರೆ. ನನ್ನ ತಂದೆ ನನಗೆ ಉತ್ತಮ ನಡತೆ ಮತ್ತು ಮೌಲ್ಯಗಳನ್ನು ಕಲಿಸುತ್ತಾರೆ. ನನ್ನ ತಂದೆ ಇಡೀ ಕುಟುಂಬವನ್ನು ಪೋಷಿಸುತ್ತಾರೆ. ನನ್ನ ತಂದೆ ನನ್ನ ಇಡೀ ಕುಟುಂಬವನ್ನು ಪ್ರೀತಿಸುತ್ತಾರೆ, ಪೋಷಿಸುತ್ತಾರೆ ಅಂತ ಹೇಳೋಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ನನ್ನ ಅಪ್ಪನ ಬಗ್ಗೆ ಮಾತಾಡೋಕ್ಕೆ ನನಗೆ ಹೆಮ್ಮೆ ಆಗುತ್ತೆ ಅಂತ ಇಲ್ಲಿ ವಿಶ್ವ ಅನ್ನೋ ಹುಡುಗ ಹೇಳ್ತಿದ್ದಾನೆ. ತನ್ನ ಅಪ್ಪನ ಬಗ್ಗೆ ಒಂದೆರಡು ಮಾತುಗಳಲ್ಲಿ ವ್ಯಕ್ತಪಡಿಸುತ್ತಿದ್ದಾನೆ. ನಿಮಗೂ ಕೂಡ ಇವತ್ತಿನ ನನ್ನ ಅಪ್ಪನ ಬಗ್ಗೆ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು. ವಿಡಿಯೋ ಕೂಡ ನೋಡ್ಬೋದು. ನನ್ನ ತಂದೆ ಬಗ್ಗೆ ಪ್ರಬಂಧ. ಇಲ್ಲಿ ನನ್ನ ಅಪ್ಪನ ಬಗ್ಗೆ, ಇದು ಕೂಡ ನನ್ನ ಅಪ್ಪನಿಗೆ ಅಪ್ಪನೂ ಅನ್ಬೋದು, ತಂದೆನೂ ಅನ್ಬೋದು. ನಾವು ಪ್ರೀತಿಯಿಂದ ಅಪ್ಪ ಅಂತ ಕರಿತೀವಿ, ಪಪ್ಪ ಅಂತ ಕರಿತೀವಿ. ತಂದೆ ಅಂದರೆ ನಮಗೆ ಜನ್ಮ ಕೊಟ್ಟ ತಂದೆ. ತಂದೆ ಬಗ್ಗೆ ಮಾತಾಡೋದು ಅಂದರೆ ತುಂಬ ಖುಷಿ. ನನ್ನ ತಂದೆ ಹೆಸರು ವಿಜಯ ರಾಘವೇಂದ್ರ. ನನ್ನ ತಂದೆ ನನ್ನ ನಿಜವಾದ ನಾಯಕ. ನನ್ನ ತಂದೆ ನಮ್ಮೆಲ್ಲರ ಕನಸುಗಳನ್ನು ಮತ್ತು ಆಸೆಗಳನ್ನು ಈಡೇರಿಸುತ್ತಾರೆ. ನನ್ನ ತಂದೆ ಅಮ್ಮ ನನಗೆ ಬದುಕು ನೀಡಿದರೆ ಆ ಬದುಕಿಗೆ ಭರವಸೆ ತುಂಬುವವರೇ ನನ್ನ ತಂದೆ. ನನ್ನ ತಂದೆಗೆ ಓದುವಾಗ ಮತ್ತು ಬರೆಯುವಾಗ ಎಂದರೆ ತುಂಬ ಇಷ್ಟ. ನನ್ನ ತಂದೆ ಅಂದರೆ ನನಗೆ ತುಂಬ ಇಷ್ಟ. ನಾನು ಅವರನ್ನು ತುಂಬ ಗೌರವಿಸುತ್ತೇನೆ. ನನ್ನ ತಂದೆ ಶ್ರಮಜೀವಿ ಹಾಗೂ ಕರುಣಾಮಯಿ. ನನ್ನ ತಂದೆ ನಮ್ಮ ಭವಿಷ್ಯವನ್ನು ರೂಪಿಸಲು ತಮ್ಮ ಇಡೀ ಜೀವನವನ್ನು ಮುಡುಪಾಗಿಟ್ಟಿದ್ದಾರೆ. ನಾನು ತಂದೆಯ ಬಗ್ಗೆ ಹೆಮ್ಮೆ ಪಡುತ್ತೇನೆ ಹಾಗೂ ನನ್ನ ತಂದೆ ದಾರಿಯನ್ನು ಪಾಲಿಸುತ್ತೇನೆ.
ಅಂತ ಹೇಳ್ತಾ ಇವತ್ತಿನ ಈ ಒಂದು ತಂದೆ ಬಗ್ಗೆ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.